National Classical Dance Academy Channarayapatna ಹಾಗೂ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಮಠದ ಸಂಯುಕ್ತಾಶ್ರಯದಲ್ಲಿ 64ನೇ All India Classical Dance Festival ಕಾರ್ಯಕ್ರಮವನ್ನು ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು.
ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ.
ಎಷ್ಟು ಬೆಲೆ ಇದೆ, ಗೌರವವಿದೆ ಅಂದ್ರೆ ಎಲ್ಲ ಪೇರೆಂಟ್ಸ್ ನಾವು ಮಾಡುವಂತಹ ಜಾಗಗಳಿಗೆ ಹೇಗೆ ರೆಸ್ಪಾನ್ಸ್ ಬಂತಂದ್ರೆ, ಮ್ಯಾಮ್ ನೆಕ್ಸ್ಟ್ ತಿಂಗಳು ಎಲ್ಲಿ, ಈ ತಿಂಗಳು ಎಲ್ಲಿ, ಪ್ರತಿ ತಿಂಗಳು ನಮಗೆ ಕಾಮನ್ ಆಗಿ ಮೆಸೇಜ್ ಬರುತ್ತೆ, ಏನು ಅಂದ್ರೆ ನೆಕ್ಸ್ಟ್ ಪ್ರೋಗ್ರಾಮ್ ಎಲ್ಲಿ ಅಂತ. ಸೊ ಅದು ನಮ್ಮನ್ನ ಏನ್ ಮಾಡ್ತಂದ್ರೆ ನ್ಯಾಷನಲ್ ಕ್ಲಾಸಿಕಲ್ ಡಾನ್ಸ್ ಅಕಾಡೆಮಿಯನ್ನ ಇಲ್ಲ ಮಾಡಿದ್ರೆ ಇನ್ನೊಂದು ಚೆನ್ನಾಗಿರುವಂತಹ ದೇವಸ್ಥಾನಗಳಲ್ಲಿ ಎಲ್ಲಿ ಅವಕಾಶ ಸಿಗಲ್ಲ ಅಂತ ಕಲಾವಿದರು ಅನ್ಕೊಂಡಿರ್ತಾರೋ ಅಂಥ ವೇದಿಕೆಯಲ್ಲೇ ಮಾಡ್ಬೇಕು ಅನ್ನೋಂಥದ್ದು ಮೊದಲ ಉದ್ದೇಶ ಆಯ್ತು. ಹೀಗೆ ಪ್ರಾರಂಭವಾಗಿದ್ದು ನ್ಯಾಷನಲ್ ಕ್ಲಾಸಿಕಲ್ ಡಾನ್ಸ್ ಅಕಾಡೆಮಿ ಅದೃಷ್ಟವೋ ಅಥವಾ ನಮ್ಮ ಕಲಾವಿದರ ಪುಣ್ಯವೋ ಗೊತ್ತಿಲ್ಲ, ನಟರಾಜನ ಆಶೀರ್ವಾದವೋ ಗೊತ್ತಿಲ್ಲ, ಹಲವಾರು ವೇದಿಕೆಗಳು ನಾವು ಊಹೆನೇ ಮಾಡದೇ ಇರುವಂತಹ ವೇದಿಕೆಗಳಲ್ಲಿ ನ್ಯಾಷನಲ್ ಕ್ಲಾಸಿಕಲ್ ಡಾನ್ಸ್ ಅಕಾಡೆಮಿ ನೃತ್ಯೋತ್ಸವ ನಡೀತಾ ಬಂದಿದೆ. ತಿರುಪತಿ ತಿರುಮಲದ ಆಸ್ಥಾನದಲ್ಲಾಗಿರ್ಬೋದು, ಶಿರಡಿ ಆಸ್ಥಾನದಲ್ಲಾಗಿರ್ಬೋದು, ಧರ್ಮಸ್ಥಳ, ಶೃಂಗೇರಿ, ಹೊರನಾಡು, ಇದು ಬರೀ ನಮ್ಮ ರಾಜ್ಯದ ಹೇಳ್ತಾ ಇದ್ದೀನಿ ನಾನು. ಔಟ್ ಆಫ್ ಸ್ಟೇಟ್ ಅಂದ್ರೆ ಬೇರೆ ರಾಜ್ಯಗಳಲ್ಲಿ ಅಂದ್ರೆ ಬಹಳಷ್ಟು ಕಾರ್ಯಕ್ರಮಗಳನ್ನು ನೀಡಿ ಬೇರೆ ದೇಶದಲ್ಲಿ ಮಲೇಷ್ಯಾ, ಬಾಲಿ ಹಾಗೆ ಶ್ರೀಲಂಕಾದಲ್ಲಿ G20, Sri Lanka ಹಾಗೆ ಇಂಡಿಯಾ, ಭಾರತ ಗವರ್ಮೆಂಟಿನ ಜೊತೆಯಾಗಿ ನ್ಯಾಷನಲ್ ಕ್ಲಾಸಿಕಲ್ ಡಾನ್ಸ್ ಅಕಾಡೆಮಿ ತನ್ನ ನೃತ್ಯೋತ್ಸವವನ್ನು ಆಯೋಜನೆ ಮಾಡಿತ್ತು. ಇದೆಲ್ಲವೂ ಕೂಡ ನ್ಯಾಷನಲ್ ಕ್ಲಾಸಿಕಲ್ ಡಾನ್ಸ್ ಅಕಾಡೆಮಿಯ ಹೆಜ್ಜೆ ಅಂತ ಅನ್ನೋದಕ್ಕಿಂತ ನಮ್ಮೆಲ್ಲ ಕಲಾವಿದರನ್ನ ಮುಂದೆ ಕರ್ಕೊಂಡು ಹೋಗ್ತಿರುವಂತಹ ಪ್ರತಿಯೊಂದು ಮೆಟ್ಟಿಲು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಪ್ರತಿಯೊಂದು 6, 7 ಅಥವಾ 5 ಕಾರ್ಯಕ್ರಮ ಆದ್ಮೇಲೆ ನಾವೊಂದು ಡಿಸ್ಟ್ರಿಕ್ಟ್ ಲೆವೆಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂತೀವಿ ಕಾರ್ಯಕ್ರಮ ಮಾಡ್ಲಿಕ್ಕೆ. ಯಾಕೆ ಅಂತ ಅಂದ್ರೆ ಅಲ್ಲಿಯ ಸುತ್ತಮುತ್ತಲಿನ ಮಕ್ಕಳಿಗೆ, ಮತ್ತೆ ಯಾಕೆ ದೊಡ್ಡ ದೊಡ್ಡ ಸಿಟಿಲೇ ಪರ್ಫಾರ್ಮ್ ಮಾಡ್ಬೇಕಂತ ಏನಿಲ್ಲ, ಎಲ್ಲ ಊರಲ್ಲೂ ಕಲಾವಿದರಿದ್ದಾರೆ. ಅಂಡ್ ಇಲ್ಲಿ ಹತ್ರ ನಮ್ಗೆಲ್ರಿಗೂ ಗೊತ್ತಿರೋ ತರ ಬೇಲೂರು ಹಳೆಬೀಡು ಹತ್ರ ಇರೋದೇ ಇಲ್ಲಿ. ಇದೇ ಶಿಲ್ಪಕಲೆಗಳ ನಾಡೆ ನಮ್ಮ ಸುತ್ತಮುತ್ತ ಇರುವಂತಹ ಈ ಕಡೆ ಮಲೆನಾಡಿನ ನಮ್ಮ ಜಾಗಗಳು. ಹಾಗಾಗಿ ನಾವೇನ್ ಯೋಚನೆ ಮಾಡಿದ್ವಿ, ಬರೀ ದೊಡ್ಡ ದೊಡ್ಡ ಜಾಗಕ್ಕೆ ಬೇಡ, ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಕೂಡ, ತಾಲೂಕು ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲೂ ಕೂಡ ನಾವು ಈ ಕಾರ್ಯಕ್ರಮವನ್ನ ಮಾಡೋಣ, ಅಲ್ಲಿಯ ಜನಕ್ಕೂ ಕೂಡ ಆ ಕಾರ್ಯಕ್ರಮದ ಸವಿರುಚಿಯನ್ನ ಕೊಡೋಣ ನಮ್ಮ ಭಾರತೀಯ ಸಂಸ್ಕೃತಿಯ ಕಲೆಗಳನ್ನ ಅಂತ ಪ್ರಾರಂಭವಾಗಿದ್ದು.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಮುಖ್ಯ ನ್ಯಾಯಾಧೀಶರು ಆದ ಹನುಮಂತಪ್ಪ ಹಾಗೂ ಸಮಾಜ ಸೇವಕರಾದ ಹರಿಪ್ರಿಯಾ ತಿಮ್ಮಶೆಟ್ಟಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ನ್ಯಾಯಾಧೀಶರು ಆದ ಹನುಮಂತಪ್ಪ ಅವರು ಕಾರ್ಯಕ್ರಮ ಆಯೋಜಕರಿಗೆ ಶುಭ ಹಾರೈಸಿದರು.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಗುಲಾಮನಾಗುವ ತನಕ ದೊರೆಯದ ಮಂಕೃತಿ ಅಂತ. ಯಾವುದೇ ಒಂದು ವಿದ್ಯೆಯನ್ನು ನಾವು ಕಲಿಬೇಕಾದ್ರೆ ಅದಕ್ಕೆ ಗುರುಗಳ ಆಶೀರ್ವಾದ ಮತ್ತೆ ನಮ್ಮಲ್ಲಿರ್ತಕ್ಕಂತಹ ಕಲಿಬೇಕು ಅಂತಕ್ಕಂತಹ ಆಸಕ್ತಿ, ಇವೆರಡೂ ಕೂಡ ಸಮ್ಮಿಲನ ಆದಾಗ ನಾವು ಆ ವಿದ್ಯೆಯನ್ನ ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಸ್ವಾತಿ, ನಾನು ಇವತ್ತು ನೋಡಿದಾಗ, ನಾನು ಫಸ್ಟ್ ಆಲೂರಲ್ಲಿ ಅಪಾಯಿಂಟ್ ಆಗಿದ್ದು, ಹಾಸನ ಡಿಸ್ಟ್ರಿಕ್ಟ್. ಅಲ್ಲಿ ಸ್ವಾತಿ ಅವರ ಪೂಜ್ಯ ತಂದೆಯವರು ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ರು ನಮ್ಮ ಕೋರ್ಟ್ನಲ್ಲಿ. ಹಾಗಾಗಿ ನ್ಯಾಯಾಲಯದ ಯಾವುದೇ ಕಾರ್ಯಕ್ರಮಗಳಿದ್ದ ಸಂದರ್ಭದಲ್ಲಿ ಸ್ವಾತಿ ಅವರನ್ನ ಕರೆಸಿ ಅಲ್ಲಿ ನಾವು ಭರತನಾಟ್ಯದ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ವಿ ಫಸ್ಟ್ ಅಲ್ಲಿ. ಆಗ ನೋಡಿರ್ತಕ್ಕಂತಹ ಸ್ವಾತಿಗೂ ಈಗ ಇಷ್ಟು ನಿರರ್ಗಳವಾಗಿ ವಿಚಾರವನ್ನ ತಮ್ಮ ಮುಂದೆ ಮಂಡನೆ ಮಾಡ್ತಾ ಇರ್ತಕ್ಕಂತಹ ಸ್ವಾತಿ ಭಾರದ್ವಾಜ್ ಅವರನ್ನ ನೋಡೋ ಸಂದರ್ಭದಲ್ಲಿ ಎಲ್ಲೋ ಒಂದು ಹಳ್ಳಿನಲ್ಲಿ ಹುಟ್ಟಿರ್ತಕ್ಕಂತಹ ಸಣ್ಣ ಕುಡಿ ಇಡೀ ವಿಶ್ವದಾದ್ಯಂತ ಪಸರಿಸಿ ತನ್ನಲ್ಲಿರ್ತಕ್ಕಂತಹ ಒಂದು ಸಾಮರ್ಥ್ಯವನ್ನ, ತನ್ನಲ್ಲಿರ್ತಕ್ಕಂತಹ ವಿದ್ಯೆಯನ್ನ ಕೇವಲ ಹಳ್ಳಿಗೆ ಅಥವಾ ಒಂದು ತಾಲೂಕಿಗೆ ಸೀಮಿತ ಮಾಡದೆ ಇಡೀ ವಿಶ್ವದಾದ್ಯಂತ ಅದನ್ನ ಪಸರಿಸ್ತಾ ಇರ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಷಯ. ಆ ವಿಚಾರದಲ್ಲಿ ತಾವೆಲ್ಲ ಕೂಡ ಎಷ್ಟು ಜನ ಮಕ್ಕಳು ಅವರ ಮುಖಾಂತರವಾಗಿ ಈ ನಮ್ಮ ಶಾಸ್ತ್ರೀಯ ಭರತನಾಟ್ಯ ವಿದ್ಯೆಯನ್ನ ಕಲೀಲಿಕ್ಕೆ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ನಿಮ್ಮ ಪುಣ್ಯ ಅಂತಾನೆ ನಾನು ಭಾವಿಸ್ತೇನೆ.